ನಾವು ಇಪ್ಪತ್ತು ಹದಿನೇಳು ವರ್ಷದಿಂದ ಕಾಂಟ್ರಾಕ್ಟ್ ಬೇಸಿಕಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಭಾಳ ಕಡಿಮೆ ಸಂಬಳ ಇದೆ. ನಮಗೆ ಬಟ್ಟೆಗಾದರೆ ಹೊಟ್ಟೆಗಾಗಲ್ಲ, ಆ ಥರದ ಪರಿಸ್ಥಿತಿ ಇದೆ. ನಮಗೆ ಹೇಗಾದರೂ ಮಾಡಿ ಸರ್ಕಾರ ಸ್ವಲ್ಪ ನಮಗೆ ಕಾಯಮಾತಿ ಇಲ್ಲ ಸಮಾನ ವೇತನನ ಮಾಡಬೇಕಂತ ಈ ಮೂಲಕ ನಾವು ಕೇಳ್ಕೊತಿದ್ದೀವಿ
ಎಲ್ಲವರು ಬೈಟ್ ಕೊಡ್ತಾ ಇದ್ದಾರೆ ಇಲ್ಲಿ, ಅದಕ್ಕೆ
ಅಲ್ಲ, ಚಿಕ್ಕ ಚಿಕ್ಕ ಮಕ್ಳನ್ನ ಕರ್ಕೊಂಡ್ ಬಂದಿದ್ದೀರಲ್ವಾ?
ಮೇಡಮ್. ಚಿಕ್ಕ ಚಿಕ್ಕ ಮಕ್ಳನ್ನ ಮೇಡಮ್ ಮನೇಲಿ ಯಾರೂ ನೋಡ್ಕೊಳೋರಿಲ್ಲ, ಮತ್ತು ನಮ್ಮ ಜೊತೆಲೇ ಬರಬೇಕು. ಈಗ ಸ್ಕೂಲ್ ಎಕ್ಸಾಮ್ ಇದೆ, ಎಕ್ಸಾಮ್ ಫೀಸ್ ಕಟ್ಟಿಲ್ಲ ನೋಡು, ಆ ಮಕ್ಕಳಿಗೂ ನಮ್ಮನ್ನು ಬಿಟ್ಟಿರೋಕ್ಕಾಗೋದಿಲ್ಲ. ಹಾಗಾಗಿ ಮತ್ತು ಜೊತೆ ಕರ್ಕೊಂಬಂದಿದ್ದೀವಿ ಮೇಡಮ್.
ಓಕೆ, ಏನೇನ್ ಬೇಡಿಕೆ ಇಟ್ಕೊ ಇಟ್ಟಿದ್ದೀರಾ ಅಂತ?
ಕಾಯಮಾತಿ ಮಾಡ್ಬೇಕಂತ ಇಟ್ಟಿದ್ದೀವಿ ಮೇಡಮ್. ಸಮಾನ ಕೆಲಸಕ್ಕೆ ಸಮಾನ ವೇತನ ಇಟ್ಟಿದ್ದೀವಿ ಮೇಡಮ್. ಸಮಾನ ಕೆಲಸಕ್ಕೆ ಸಮಾನ ವೇತನ ಮೇಡಮ್, ಕಾಯಮಾತಿ ಮಾಡಬೇಕು. ಮತ್ತು ನಾವು ಸೇವಾ ಭದ್ರತೆ ಬೇಕು ಮೇಡಮ್. ಮತ್ತು ಸೆಕೆಂಡ್ ಎ ಎನ್ ಎಮ್ ಆಗಿ ಸ್ಟಾಫ್ ನರ್ಸ್ ಇದ್ದವ್ರೂ ಸ್ವಲ್ಪ ಕೆಲಸ ಮಾಡಿದ್ರು ಮೇಡಮ್. ಅದು ಸೇವೆನ ಪರಿಗಣಿಸಬೇಕು ಅಂತೇಳಿ
ಅಂದ್ರೆ ನಂಬಿಕೆ ಇದೆಯಾ ನಿಮ್ಗೆ ಸರ್ಕಾರ ಮಾಡುತ್ತೆ ಅಂತ?
ನಮ್ಮ ನಂಬಿಕೆ ಇದೆ ಮೇಡಮ್, ನಂಬಿಕೆ ಇದೆ ಮೇಡಮ್.
ಹ್ಮ್. ಈ ಹಿಂದೆ ಯಾರನ್ನಾದ್ರೂ ಭೇಟಿ ಮಾಡಿದ್ರಾ ಇದಕ್ಕೆ ಸಂಬಂಧಪಟ್ಟಂಗೆ?
ಹಾಂ, ಭೇಟಿ ಮಾಡಿದ್ದೀವಿ.
ಏನ್ ಹೇಳಿದ್ರು ಅವಾಗ?
ಹಲವಾರು ಸಲ ಸ್ಟ್ರೈಕ್ ಮಾಡಿದ್ದೀವಿ ಮೇಡಮು. ಎರಡು ವರ್ಷ ಕಳೆದ ಎರಡು ವರ್ಷದಲ್ಲಿ ನಲವತ್ತೈದು ದಿನದವರೆಗೆ ಸ್ಟ್ರೈಕ್ ಮಾಡಿದ್ದೀವಿ ಮೇಡಮ್. ಕಾಂಗ್ರೆಸ್ ಅವರು ಕೂಡ ಪ್ರಣಾಳಿಕೆಯಲ್ಲಿ ನಿಮ್ಮದು ಏನಾದರೂ ನಾವು ಮಾಡ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ ಮೇಡಮ್.
ದಯವಿಟ್ಟು ಶಾಂತತೆ, ಯಾಕಂದ್ರೆ ಅಲ್ಲಿ ಬೈಟ್ ಕೊಡ್ತಾ ಇದ್ದಾರೆ.
ಹಾಗಾಗಿ ನಮಗೆ ಭರವಸೆ ಇದೆ ಮೇಡಮ್,
ಸ್ವಲ್ಪ ಸೈಲೆಂಟ್ ಆಗ್ರಿ, ಸ್ವಲ್ಪ
ಮಾಡ್ತಾರೆ.
ಮಾಡ್ತಾರೆ ಅಂತ.
ಶಾಂತ ಇರಲಿ,
ಮಂಡ್ಯ ಡಿಸ್ಟಿಕಲ್ಲಿ ನಾಲ್ಕು ಟೀಮ್ ತೆಗಿತೀವಿ ಅಂತಲೂ ಹೇಳ್ತಿದ್ದಾರೆ. ಹಂಗಾಗಿ ನಮಗೆ ಸೇವಾ ಭದ್ರತೆ ಜೊತೆಗೆ ಸಮಾನ ಕೆಲಸಕ್ಕೆ ಸಮಾನ ವೇತನವೂ ಸಹ ಕೊಡಬೇಕು ಅಂತ ನಾವು ಬೇಡಿಕೆನ ಇಟ್ಟಿದ್ದೀವಿ. ಅದ್ರ ಜೊತೆಗೆ ಹಲವಾರು ಸಲ ನಾವು ಸ್ಟ್ರೈಕ್ ಮಾಡಿದ್ರು ನಮಗೆ ಫಿಫ್ಟೀನ್ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿ ಫಿಫ್ಟೀನ್ ಪರ್ಸೆಂಟು ಕೊಟ್ಟಿಲ್ಲ. ಕಾಂಗ್ರೆಸ್ ಸರ್ಕಾರ ಒಪ್ಕೊಂಡು ನಮ್ಗೆ ಕೊಟ್ಟಿಲ್ಲ. ಹಾಗಾಗಿ ನಮಗೆ ಈ ಸಲ ನಮಗೆ ಇದು ನಮ್ಗೆ ಕ್ಲಿಯರ್ ಆಗೋ ತನಕ ನಾವು ಈ ಸ್ಟ್ರೈಕ್ನ ಮುಂದುವರಿಸ್ತಾನೆ ಇರ್ತೀವಿ. ಹಾಗಾಗಿ
ಅದೇ ಬಿಸಿಲಲ್ಲಿ ಕಷ್ಟ ಆಗಲ್ವಾ?
ಕಷ್ಟ ಆಗುತ್ತೆ, ಮಕ್ಕಳಿಗೆಲ್ಲ ಎತ್ಕೊ ಬಂದಿದ್ದೀವಿ, ಏನೋ ಒಂದು ಆಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ಬಂದಿದ್ದೀವಿ, ಕಾದು ನೋಡ್ತೀವಿ ಮೇಡಮ್.
ಅಂದ್ರೆ ಏನ್ ಮನವಿ ಮಾಡ್ತೀರಾ?
ಮನವಿ ಅದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೇ ಇದು ಮಾಡ್ತಾಯಿದ್ದೀವಿ ನಾವು. ಸಮಾನ ಕೆಲಸಕ್ಕೆ ಸಮಾನ ವೇತನ, ಸೇವಾ ಭದ್ರತೆ, ಮತ್ತು ನಮಗೆ ಮುಂದೆ ನಮ್ಮ ಕೆಲಸಕ್ಕೆ ಭದ್ರತೆ ಇರಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಸ್ವಲ್ಪ ದಯವಿಟ್ಟು ಶಾಂತ ಇರಲಿ, ಅಲ್ಲಿ ಬೈಟ್ ಕೊಡ್ತಾ ಇದ್ದಾರೆ.
ಎಲ್ಲರಿಗೂ ಅನುಕೂಲ ಆಗುವಾಗೆ ಮಾಡಿಕೊಡ್ಲಿ.